ಹಲೋ, ಹಾಯ್, ನಮಸ್ತೆ. ನಾನು ನಿಮ್ಮ solo traveler Sharath. Welcome to my channel. ಇನ್ಯಾರು ಸಬ್ಸ್ಕ್ರೈಬ್ ಆಗಿಲ್ಲ ಅವರು ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ ಅಂತ ಹೇಳ್ತಾ, ಇವತ್ತು ನಾನು ಬಂದಿದ್ದೀನಿ ಹಾಸನ್ ಡಿಸ್ಟಿಕ್ ಚನ್ನರಾಯಪಟ್ಟಣ ತಾಲೂಕಲ್ಲಿರುವ ಶ್ರವಣ ಬೆಳಗೊಳಕ್ಕೆ. ಎಷ್ಟೋ ಜನಕ್ಕೆ ಶ್ರವಣ ಬೆಳಗೊಳದಲ್ಲಿರುವ ಐವತ್ತೆಂಟು ಅಡಿ ಗೊಮ್ಮಟೇಶ್ವರ ವಿಗ್ರಹನ ಕೆತ್ತಿಸಿದ್ದು ಚಾವುಂಡರಾಯ ಅಂತ ಮಾತ್ರ ಎಲ್ಲರಿಗೂ ಗೊತ್ತು. ಆದರೆ ಆಗಿನ ಕಾಲದ ಮಂತ್ರಿಯಾಗಿದ್ದ ಚಾವುಂಡರಾಯ ಅವರು ಶ್ರವಣ ಬೆಳಗೊಳದಲ್ಲಿ ಐವತ್ತೆಂಟು ಅಡಿ ಗೊಮ್ಮಟೇಶ್ವರ ವಿಗ್ರಹವನ್ನು ಕೆತ್ತಿಸಿದ್ರು. ಆದರೆ ಕೆತ್ತಿದಂಥ ಶಿಲ್ಪಿ ಯಾರು ಅಂತ ಇದುವರೆಗೂ ಎಷ್ಟೋ ಜನಕ್ಕೆ ಗೊತ್ತಿಲ್ಲ. ಅದನ್ನು ನಾನು ತಿಳಿಸ್ಕೊಡ್ತೀನಿ, ಕೊನೆವರೆಗೂ ಮಿಸ್ ಮಾಡದೆ ಈ ವಿಡಿಯೋನ ನೋಡ್ತಾ ಬನ್ನಿ. Thank you.
ಜೈನ ಧರ್ಮದಲ್ಲಿ ಕೇಳಿಬರುವ ಪ್ರಸಿದ್ಧವಾದ ಹೆಸರು ಗೊಮ್ಮಟೇಶ್ವರ. ಚಾವುಂಡರಾಯನು ಬೆಳಗೊಳದಲ್ಲಿ ಕೆತ್ತಿಸಿದ ಐವತ್ತೆಂಟು ಅಡಿ ಎತ್ತರದ ಏಕಶಿಲಾ ಬಾಹುಬಲಿಯ ಪ್ರತಿಮೆ. ಇಲ್ಲಿ ಹನ್ನೆರಡು ವರ್ಷಗಳಿಗೊಮ್ಮೆ ಮಹಾಮಸ್ತಕಾಭಿಷೇಕವನ್ನು ನೆರವೇರಿಸಲಾಗುತ್ತದೆ. ಕೊನೆಯ ಬಾರಿ ಎರಡು ಸಾವಿರದ ಹದಿನೆಂಟು ಫೆಬ್ರವರಿ ಎಂಟರಂದು ನಡೆದಿತ್ತು. ಮುಂದೆ ಎರಡು ಸಾವಿರದ ಮೂವತ್ತರಲ್ಲಿ ನಡೆಯಲಿದೆ. ಗೊಮ್ಮಟೇಶ್ವರ ಆದಿತೀರ್ಥಂಕರಾದ ವೃಷಭನಾಥನ ಕಿರಿಯ ಪುತ್ರ. ವೃಷಭನಾಥನಿಗೆ ಸುನಂದ ಮತ್ತು ನಂದ ಎಂಬ ಇಬ್ಬರು ಪತ್ನಿಯರು. ವೃಷಭನಾಥನಿಗೆ ನೂರ ಒಂದು ಮಕ್ಕಳು. ಅದರಲ್ಲಿ ಸುನಂದೆಯ ಮಗನೇ ಈ ಗೊಮ್ಮಟೇಶ್ವರ. ಅತ್ಯಂತ ಸ್ವಾಭಿಮಾನಿಯಾದ ಬಾಹುಬಲಿ ಅದಕ್ಕೆ ಸಮ್ಮತಿಸಲಿಲ್ಲ. ಇಬ್ಬರ ನಡುವೆ ಯುದ್ಧದ ಪ್ರಸಂಗ ಒದಗಿ ಬಂತು. ಯುದ್ಧದಲ್ಲಿ ಸೈನಿಕರು ಸಾವಿಗೀಡಾಗಬಾರದೆಂಬ ಉದ್ದೇಶದಿಂದ ಸಹೋದರರು ತಾವಿಬ್ಬರೇ ಪರಸ್ಪರ ಯುದ್ಧ ಮಾಡಲು ಸಿದ್ಧರಾದರು. ಜಲಯುದ್ಧ, ಮಲ್ಲಯುದ್ಧ ಹಾಗೂ ದೃಷ್ಟಿಯುದ್ಧಗಳಲ್ಲಿ ಬಾಹುಬಲಿ ಭರತನನ್ನು ಪ್ರಯೋಗಿಸಿದ.
ತಮ್ಮನ ಮೇಲೆ ಚಕ್ರವನ್ನು
ಆದರೆ ಅದರಿಂದ ಯಾವ ಪ್ರಯೋಜನವೂ ಆಗಲಿಲ್ಲ. ಭರತ ಸೋತ, ಬಾಹುಬಲಿ ಗೆದ್ದ. ಗೆದ್ದರೂ ಆ ರೀತಿ ತನ್ನ ಅಣ್ಣನನ್ನು ಹಿಮ್ಮೆಟ್ಟಿಸಿ ರಾಜ್ಯವನ್ನು ಆಳೋದಕ್ಕಿಂತ ಸಂಸಾರವನ್ನು ತ್ಯಜಿಸುವುದೇ ಲೇಸೆಂದು ಬಾಹುಬಲಿ ತನ್ನ ರಾಜ್ಯವನ್ನು ಮತ್ತು ಗೆದ್ದ ರಾಜ್ಯವನ್ನು ಭರತನಿಗೆ ಕೊಟ್ಟು ವಿರಕ್ತನಾಗಿ ಮುನಿದೀಕ್ಷೆಯನ್ನು ತೆಗೆದುಕೊಂಡು ಒಂದು ವರ್ಷದವರೆಗೆ
ಪ್ರತಿ.
ಕಠಿಣ ತಪಸ್ಸನ್ನು ಮಾಡಿ ಸುತ್ತಲೂ ಹುತ್ತಗಳು ಬೆಳೆದಿದ್ದವು, ಮೈ ಮೇಲೆ ಬಳ್ಳಿಗಳು ಹಬ್ಬಿದ್ದವು. ಇಷ್ಟು ತ್ಯಾಗವನ್ನು ಮಾಡಿದರೂ ತಾನು ನಿಂತಿರುವ ಭೂಮಿ ಭರತನದು ಎಂಬ ಒಂದು ಚಿಂತೆ ಬಾಹುಬಲಿಯನ್ನು ಕೊರೆಯುತ್ತಿತ್ತು. ಇದನ್ನರಿತ ಅಣ್ಣ ಬಾಹುಬಲಿಯನ್ನು ಬೇಡಿಕೊಂಡಾಗ ಬಾಹುಬಲಿಗೆ ಕೇವಲ ಜ್ಞಾನ ಪ್ರಾಪ್ತಿಯಾಯಿತು. ಚಾವುಂಡರಾಯನಿಗೆ ಕನಸಿನಲ್ಲಿ ಬಂದ ಯಕ್ಷಿಣಿ, ಚಿಕ್ಕ ಬೆಟ್ಟದ ಮೇಲೆ ನಿಂತು ದೊಡ್ಡ ಬೆಟ್ಟಕ್ಕೆ ಬಾಣವನ್ನು ಬಿಡು, ಅಲ್ಲಿ ನಿಮಗೆ ಬಾಹುಬಲಿಯ ದರ್ಶನವಾಗುತ್ತದೆ ಎಂದು ಹೇಳುತ್ತಾಳೆ. ಅದರಂತೆ ಚಾವುಂಡರಾಯನು ಒಂದು ಬಾಣವನ್ನು ಬಿಟ್ಟನು. ಆಗ ಅಲ್ಲಿಂದ ಶಿಲೆಯ ಮೇಲೆ ಬಾಹುಬಲಿಯ ಸುಂದರವಾದ ಚಿತ್ರವೊಂದು ಮೂಡಿತು. ನಂತರ ಚಾವುಂಡರಾಯನಿಗೆ ಮಹಾಶಿಲ್ಪಿಯನ್ನು ಕರೆಸಿ ಬಾಹುಬಲಿಯ ವಿಗ್ರಹವನ್ನು ಕೆತ್ತಿಸಿದನು. ಆ ಶಿಲ್ಪಿಯೇ ಅರಿಷ್ಟನೇಮಿ. ಎಲ್ಲ ಕೇಳಿಸ್ಕೊಳ್ಳಿ, ಬಾಹುಬಲಿಯ ಐವತ್ತೆಂಟು ಅಡಿ ಎತ್ತರದ ಶಿಲೆಯನ್ನು ಕೆತ್ತಿದಂಥ ಆ ಮಹಾನ್ ಶಿಲ್ಪಿನೇ ಅರಿಷ್ಟನೇಮಿ. ನಂತರ ನೀವೀಗ ನೋಡ್ತಾ ಇರೋದು ಇಪ್ಪತ್ನಾಲ್ಕು ತೀರ್ಥಂಕರ ಒಂದು ವಿಗ್ರಹಗಳನ್ನು ನೋಡ್ತಾ ಇದ್ದೀರಾ. ನಂತರ ಶಿಲ್ಪ ನಂತರ ಶಿಲ್ಪವನ್ನು ಕೆತ್ತಿಸಿದ ನಂತರ ಅದಕ್ಕೆ ಮಹಾಮಸ್ತಕಾಭಿಷೇಕವನ್ನು ಬಾಹುಬಲಿಗೆ ತಲೆಯ ಮೇಲಿನಿಂದ ಸಾವಿರದ ಎಂಟು ಕಲಶಗಳಿಂದ ನೀರು, ಹಾಲು, ಕಬ್ಬಿನ ಹಾಲು, ಗಂಧ, ಅರಿಶಿಣ ಮತ್ತು ಕೇಸರಿಯ ಮೂಲಕ ಅಭಿಷೇಕ ಮಾಡಿದರು. ಆದರೆ ಅದು ತಲೆಯಿಂದ ಪಾದದವರೆಗೂ ಪೂರ್ಣಾಭಿಷೇಕವಾಗಲಿಲ್ಲ. ತಾಯಿ ಕುಶುಮಾಂದಿನಿ ದೇವಿ ಗುಳ್ಳೆಕಾಯಿ ಅಜ್ಜಿ ರೂಪದಲ್ಲಿ ಬಂದು ಒಂದು ಚಿಕ್ಕ ಬಿಂದಿಗೆಯಲ್ಲಿ ಹಾಲಿನ ಅಭಿಷೇಕ ಮಾಡಿದರು. ಅವರು ಮಾಡಿದ ಅಭಿಷೇಕದ ಹಾಲು ತಲೆಯ ಮೇಲಿನಿಂದ ಪಾದದವರೆಗೂ ಬಂದು ಅಲ್ಲಿನಿಂದ ಹರಿದು ಬಂದು ಕೊಳ ನಿರ್ಮಾಣವಾಗಿದೆ. ಆ ಕೊಳವೇ ಶ್ವೇತ ಸರೋವರ ಮತ್ತು ಕಲ್ಯಾಣಿ ಕೊಳ ಅಂತಲೂ ಕೂಡ ಕರೀತಾರೆ. ಅದನ್ನು ಈಗ ನಾನು ನಿಮಗೆ ತೋರಿಸ್ತೀನಿ ನೋಡಿ.
ಇವಾಗ ಗೊಮ್ಮಟೇಶ್ವರ ಹಿಂಭಾಗದಲ್ಲಿರುವಂತಹ ಒಂದು ಸುತ್ತು ನಾವು ಇದನ್ನು ಕಾಣ್ಬೋದು. ಇಲ್ಲಿ ಇಲ್ಲೆಲ್ಲ ಪ್ರತಿಯೊಂದರಲ್ಲೂ ಕೂಡ ಚಿತ್ರಕಲೆನ ತುಂಬ ಅದ್ಭುತವಾಗಿ ಕೆತ್ತಿದ್ದಾರೆ. ಹಾಗೆಯೇ ಇನ್ನೊಂದು ಹೇಳಬೇಕು, ಶ್ರವಣ ಬೆಳಗೊಳದಲ್ಲಿ ತುಂಬ ನೀಟ್ನೆಸ್ ಮೇಂಟೈನ್ ಮಾಡಿದ್ದಾರೆ. ಆಮೇಲೆ ದೊಡ್ಡ ದೊಡ್ಡ ಕ್ಯಾಮ್ರಾಗಳು ಯಾವುದು ಇಲ್ಲಿ ಅಲೋ ಇಲ್ಲ. ನೀವು ಆ ಥರ ಏನಾದರೂ ಕ್ಯಾಮ್ರಾ ತರಲೇಬೇಕು ಅಂದರೆ ಆರ್ಕಿಯಾಲಜಿ ಡಿಪಾರ್ಟ್ಮೆಂಟಲ್ಲಿ ಪರ್ಮಿಷನ್ ತಗೊಬರ್ಬೇಕು, ಇದನ್ನು ಕೂಡ ಹೇಳಿದ್ದಾರೆ. ನೋಡಿ, ಆಗಿನ ಕಾಲದಲ್ಲಿ ಎಲ್ಲ ಫುಲ್ಲು ಒಂದು ಕಲ್ಲಲ್ಲೇ ನಿರ್ಮಿಸಿದ್ದಾರೆ ಅಂದರೆ ಹೇಳೋಕ್ಕೆ ಅಸಾಧ್ಯ. ಮೇಲೆ ಆಂಟೆನಾ ನಿಮಗೆ ಕಾಣಿಸ್ತಾ ಇರ್ಬೋದು, ಅದೇನಾದರೂ ಸಿಡ್ಲು ಅಬ್ಸರ್ವೇಷನ್ಗೆ ಇಟ್ಟಿದ್ದಾರೆ. ಈಗ ನೀವು ನೋಡಿ ಎಷ್ಟು ತುಂಬ ಅದ್ಭುತವಾಗಿ ಚೆನ್ನಾಗಿದೆ. ಗೊಮ್ಮಟೇಶ್ವರನಿಗೆ ಕ್ರಿಸ್ತಶಕ ಒಂಬೈನೂರ ಎಂಬತ್ತೊಂದರಲ್ಲಿ ಮೊಟ್ಟ ಮೊದಲಿಗೆ ಮಹಾಮಸ್ತಕಾಭಿಷೇಕ ಮಾಡಲಾಯಿತು. ಶ್ರವಣಬೆಳಗೊಳದಲ್ಲಿ ಸಾವಿರದ ಮುನ್ನೂರ ತೊಂಬತ್ತೆಂಟರಲ್ಲಿ ಶಿಲಾಲೇಖನದಿಂದ ಪಂಡಿತಾರ್ಯ ಏಳು ಸಾರಿ ಮಸ್ತಕಾಭಿಷೇಕವನ್ನು ಮಾಡಿಸಿದರು. ಅದರಂತೆ ಸಾವಿರದ ಐನೂರರಲ್ಲಿ ಮತ್ತು ಸಾವಿರದ ಆರುನೂರ ಹನ್ನೆರಡರಲ್ಲಿಯೂ ಮಹಾಮಸ್ತಕಾಭಿಷೇಕವಾಗಿ, ಇನ್ನು ಸಾವಿರದ ಆರುನೂರ ಎಪ್ಪತ್ತೇಳರಲ್ಲಿ ಚಿಕ್ಕ ದೇವರಾಜ ಒಡೆಯರು ಕೂಡ ಮಹಾಮಸ್ತಕಾಭಿಷೇಕ ಮಾಡಿಸಿದರು. ಮಂತ್ರಿಯಾದ ವಿಶಾಲಾಕ್ಷ ಪಂಡಿತ ಸಾವಿರದ ಎಂಟುನೂರ ಇಪ್ಪತ್ತೈದರಲ್ಲಿ ಮೈಸೂರು ಮಹಾರಾಜರು ಮುಮ್ಮಡಿ ಕೃಷ್ಣರಾಜೇಂದ್ರ ಒಡೆಯರು ಕೂಡ ಮಹಾಮಸ್ತಕಾಭಿಷೇಕವನ್ನು ಮಾಡಿಸಿದರು. ಈಗ ನೀವು ನೋಡ್ತಾ ಇರೋದು ಯಾರಿಗೆ ವಯಸ್ಸಾಗಿದೆಯೋ, ಯಾರಿಗೆ ಹತ್ತಕ್ಕಾಗಲ್ವೋ ಅಂಥವರಿಗೆ ಡೋಲಿ ವ್ಯವಸ್ಥೆ ಕೂಡ ತುಂಬ ಚೆನ್ನಾಗಿದೆ ಇಲ್ಲಿ. ಅವರು ಕೂಡ ಇದರಲ್ಲಿ ಹೋಗ್ಬೋದು. ಇನ್ನು ಪಾದಗಳ ಗುರುತು ನೀವೇ ನೋಡ್ತಾ ಇದ್ದೀರಾ. ಇಲ್ಲೆಲ್ಲ ತುಂಬ ನೀಟ್ನೆಸ್ನ ಮೇಂಟೈನ್ ಮಾಡಿದ್ದಾರೆ. ನಾವು ಕೂಡ ಅದೇ ರೀತಿ ನೋಡ್ಕೋಬೇಕು. ಮೇಲೆ ಯಾವುದೇ ರೀತಿ ಪ್ಲ್ಯಾಸ್ಟಿಕ್ಗಳನ್ನ ಬಳಸಂಗಿಲ್ಲ. ಇವಾಗ ನೀವು ವಿಂಧ್ಯಗಿರಿ ಬೆಟ್ಟದಿಂದ ಅಲ್ಲಿ ಮುಂದೆ ಕಾಣಿಸ್ತಾ ಇರುವಂತಹ ಚಂದ್ರಗಿರಿ ಬೆಟ್ಟವನ್ನು ಕೂಡ ನೀವು ನೋಡ್ಬೋದು. ಅಲ್ಲಿಗೆ ಬರೀ ನಾನ್ನೂರು ಮೀಟರ್ ಡಿಸ್ಟೆನ್ಸ್ ಹತ್ತಿರದಲ್ಲಿದೆ.